ಗಿಡಗಂಟೆಯ ಕೊರಳೊಳಗಿಂದ ಹಕ್ಕಿಗಳ ಹಾಡು ಹೊರಟಿತು, ಹಕ್ಕಿಗಳ ಹಾಡು. ಎಷ್ಟು ದಣದಿರ್ತದೆ ದೇಹ ಇಡೀ ದಿನ ಚಾರಣ ಮಾಡಿ ಅಂದರೆ, ಆ ಗಲಭೆ, ಆ ನದಿ ಗಲಭೆಯೇ ಒಂದು ಜೋಗುಳಾಗಿ ನಾವು ಮಲಗಿಬಿಡ್ತೀವಿ. ನಮ್ಗೆ ಬೇಕಾದ ವಿದ್ಯುತ್ ಶಕ್ತಿ ಪಡೆಯೋದಕ್ಕೆ ನಾವು ಎಷ್ಟೊಂದು ಕಾಡುಗಳನ್ನು ಮುಳುಗಿಸಿದ್ದೀವಿ, ಎಷ್ಟೊಂದು ಊರುಗಳನ್ನು ಮುಳುಗಿಸಿದ್ದೀವಿ ಅಂತ ನೋಡುವಾಗ ದುಃಖನೂ ಆಗುತ್ತೆ. ಕೊಡಚಾದ್ರಿಗೆ ಬೆಳದಿಂಗಳಲ್ಲಿ ಹತ್ತಬೇಕು ಅಂಥೇಳಿ ನಾವು ಗೆಳೆಯರು ಹತ್ತಿದ ರಾತ್ರಿ ಆ ತಪ್ಪನ್ನು ನಾವು ಮಾಡಬಾರ್ದಾಗಿತ್ತು. ನಾವು ಬೇರಾವುದೋ ಕಣಿವೆಗಳಿಗೆ ಹೋಗ್ಬಿಟ್ವಿ. ನಾವು ಮೇಲೆ ಬೆಟ್ಟಕ್ಕೆ ಹತ್ತಕ್ಕೆ ಆಗಲೇ ಇಲ್ಲ, ಕೊಡಚಾದ್ರಿಯ ತುದಿಗೆ. ವೀಕ್ಷಕರೇ, ಚಾರಣ ಹೋದಾಗ ಬೇರೆ ಬೇರೆ ಜಾಗದಲ್ಲಿ ಉಳ್ಕೊಳ್ತೀವಲ್ಲ ರಾತ್ರಿ ಹೊತ್ತು, ಅದರ ಕೆಲವು ನೆನಪುಗಳನ್ನು ಹಂಚ್ಕೊಳ್ಳೋಕೆ ಬಯಸ್ತೇನೆ. ಹಿಮಾಲಯದ 2-3 ಅಂಥ ಉಳಿಕೆಗಳು ನೆನಪಿಗೆ ಬರ್ತಾ ಇವೆ. ಮೊದಲನೇದು ಮಣಿಕರ್ಣಿಕ ಎಂಬ ಒಂದು ಜಾಗದಲ್ಲಿ ಉಳ್ಕೊಂಡಿದ್ದು. ಪಾರ್ವತಿ ನದಿ ಹರಿತದೆ, ಅದರ ದಡದಲ್ಲಿ ಉಳ್ಕೊಂಡಿದ್ವಿ. ಆದರೆ ಎಷ್ಟು ಶಬ್ದದಲ್ಲಿ ಎಷ್ಟು ಗಲಭೆ ಮಾಡಿ ಆ ನದಿಗಳು ಹರಿತದೆ ಅಂದರೆ ನಿಮ್ಮ ಮೊದಲು ನಿದ್ರೆನೇ ಬರೋದಿಲ್ಲ. ಆದರೆ ಎಷ್ಟು ದಣದಿರ್ತದೆ ದೇಹ ಇಡೀ ದಿನ ಚಾರಣ ಮಾಡಿ ಅಂದರೆ, ಆ ಗಲಭೆ, ಆ ನದಿ ಗಲಭೆಯೇ ಒಂದು ಜೋಗುಳಾಗಿ ನಾವು ಮಲಗಿಬಿಡ್ತೀವಿ. ಹಿಮಾಲಯಕ್ಕೆ ಚಾರಣ ಹೋದವ್ರಿಗೆಲ್ರಿಗೂ ಸಾಮಾನ್ಯವಾಗಿ ನದಿ ದಡಗಳಲ್ಲಿ ವಸತಿ ಮಾಡಲಾಗ್ತದೆ ಮತ್ತು ಆ ನದಿ ದಡಗಳಲ್ಲಿ ರಾತ್ರಿ ಕಳೆಯೋದು ಬಹಳ ಸುಂದರವಾದ ಅನುಭವ. ನಮ್ಮ ಬೇಸ್ ಕ್ಯಾಂಪ್ ಕೂಡ ಕುಲೂನಲ್ಲಿ ಬಿಯಾಸ್ ನದಿ ದಡದಲ್ಲಿತ್ತು. ನಾನು ಬಾನು ಬೇಸ್ ಕ್ಯಾಂಪಿಗೆ ರಿಪೋರ್ಟ್ ಮಾಡ್ಕೊಳ್ಳಿಕ್ಕೆ ಹೋದಾಗ ರಾತ್ರಿ ಆಗಿತ್ತು. ರಾತ್ರಿ ಹೊತ್ತು ಆಚೆ ಈಚೆ ಸುತ್ತ ನೋಡಿದ್ವಿ. ನಮ್ಮ ಟೆಂಟ್ನ ಹೊರಗಡೆ ಬಂದು ಆಕಾಶದಲ್ಲಿ ದೀಪಗಳು ಉರಿತಾ ಇರೋ ಹಾಗೆ. ಅದು ಬೆಳಗ್ಗೆ ಎದ್ದಾಗ ಗೊತ್ತಾಯಿತು ಆಕಾಶದಲ್ಲಿ ದೀಪ ಉರಿತಾ ಇರೋದು ಊರುಗಳು ಅಂತ. ಯಾಕಂದರೆ ನಾವು ಕತ್ಲಲ್ಲಿ ನೋಡಿದ್ದು ಮಹಾ ಮಹಾ ಪರ್ವತಗಳು, ಅವುಗಳ ತಲೆ ಮೇಲೆ, ಅವುಗಳ ಭುಜದ ಮೇಲೆ ಊರುಗಳು, ಕೆಳಗಡೆ ಬಿಯಾಸ್ ನದಿ ಹರಿತಾ ಇದೆ ಮತ್ತು ಅದರ ದಡದಲ್ಲಿ ನಮ್ಮ ಬೇಸ್ ಕ್ಯಾಂಪ್ ಇದೆ. ಆ ನದಿ ದಡದಲ್ಲಿ ಬೇಸ್ ಕ್ಯಾಂಪಲ್ಲಿ ಟ್ರೈನಿಂಗ್ ತಗೊಳ್ಳುವಾಗ 3 ದಿನ ಆ ನದಿ ದಡದ ಜೋಗುಳದಲ್ಲಿ ನಿದ್ದೆ ಮಾಡಿದ್ದು, ಕನಸು ಕಂಡಿದ್ದು ನೆನಪಾಗ್ತಿದೆ. ಈವನ್ ಸಂಕರಿ ಅಂತ ಊರಿನಲ್ಲಿ ಕೂಡ ಒಂದು ನದಿ ದಡದಲ್ಲೇ ನಾವು ವಸತಿ ಮಾಡಿದ್ವಿ. ಹಿಮಾಲಯದ ಚಾರಣಗಳಲ್ಲಿ ಅನೇಕ ಕಣಿವೆಗಳಲ್ಲಿ ಹೋಗ್ತೀವಿ, ಬೆಟ್ಟಗಳನ್ನೇ ಇರ್ತೀವಿ, ಆದರೆ ವಸತಿ ಮಾತ್ರ ನದಿ ದಡಗಳಲ್ಲೇ ಇರುತ್ತೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಪಶ್ಚಿಮ ಘಟ್ಟಗಳನ್ನು ತಿರುಗಾಡುವಾಗ ಒಂದು ರಾತ್ರಿ ನಾವು ಪುರಪ್ಪೆ ಮನೆ ಅಂತ, ಅದು ಜೋಗದ ಹತ್ತಿರ ಇದೆ, ಕಾರ್ಗಿಲ್ ಹತ್ತಿರ ಇದೆ. ಜೋಗದಿಂದ ಭಟ್ಕಳಿಗೆ ಹೋಗುವ ರಸ್ತೆಯಲ್ಲಿ ಇದೆ. ಶರಾವತಿ ಕಣಿವೆಯ ಒಂದು ಹಿನ್ನೀರಿನ ದಡದಲ್ಲಿದೆ ಪುರಪ್ಪ ಮನೆ ಅಂತ, ನೇಚರ್ ಕ್ಯಾಂಪ್ ಅದು. ಅಲ್ಲಿ ವಸತಿ ಮಾಡಿದ್ವಿ. ಹಗಲೊತ್ತು ಸಂಜೆ ನೋಡುವಾಗ ದೂರದಲ್ಲಿ ನೀರಿನಲ್ಲಿ ದ್ವೀಪಗಳ ಹಾಗೆ ಬೆಟ್ಟಗಳು, ಅದರ ತುಂಬ ಮನುಷ್ಯರೇ ಹೋಗಲಿಕ್ಕೆ ಸಾಧ್ಯ ಇಲ್ಲದಿರುವ ದಟ್ಟವಾದ ಅರಣ್ಯಗಳು. ಆ ನೀರು ನೋಡುವಾಗ ಸಂತೋಷ ಆಗ್ತಿತ್ತು, ನೀರು ನೋಡುವಾಗ ದುಃಖ ಕೂಡ ಆಗ್ತಿತ್ತು. ಯಾಕಂದರೆ ನೀರಿನ ಒಳಗಡೆ ಆಳದಲ್ಲಿ ಅನೇಕ ಕಣಿವೆಗಳಿವೆ ಮತ್ತು ಆ ಕಣಿವೆಗಳಲ್ಲಿರುವ ಕಾಡು ಕೂಡ ಮುಳುಗೋಗ್ಬಿಟ್ಟಿದೆ. ನಮ್ಗೆ ಬೇಕಾದ ವಿದ್ಯುತ್ ಶಕ್ತಿ ಪಡೆಯೋದಕ್ಕೆ ನಾವು ಎಷ್ಟೊಂದು ಕಾಡುಗಳನ್ನು ಮುಳುಗಿಸಿದ್ದೀವಿ, ಎಷ್ಟೊಂದು ಊರುಗಳನ್ನು ಮುಳುಗಿಸಿದ್ದೀವಿ ಅಂತ ನೋಡುವಾಗ ದುಃಖನೂ ಆಗುತ್ತೆ. ನಮ್ಮ ಅಭಿವೃದ್ಧಿ ಕಥನನೇ ಈ ಥರನೇ ಇದೆ. ಅದು ನಗರದವರ ಬೆಳಕಿಗಾಗಿ, ಅವರ ವಿದ್ಯುತ್ ಶಕ್ತಿಗಾಗಿ ನಮ್ಮ ಹಳ್ಳಿಗಳನ್ನು ಮುಳುಗಿಸುವ, ಕಾಡುಗಳನ್ನು ಮುಳುಗಿಸುವ. ಯಾಕಂದರೆ ಕಾಡುಗಳು ಅಥವಾ ಹೊಲಗಳು ಮುಳುಗುವಾಗ ಭಾಳ ದುಃಖ ಆಗುತ್ತೆ. ಯಾಕಂದರೆ ಮತ್ತೆ ಎಂದೂ ಅವು ವಾಪಸ್ ಬರೋದೇ ಇಲ್ಲ ಮನುಷ್ಯರಿಗೆ. ಆ ಜಲಗರ್ಭದ ಒಳಗಡೆನೇ ಅವು ಅಡಗಿಬಿಡ್ತವೆ. ಎನಿವೇ, ಅವತ್ತು ರಾತ್ರಿ ನಮಗೆ ಆ ಪುರಪ್ಪೆ ಮನೆಯಲ್ಲಿ ಆ ಹಿನ್ನೀರಿನ ಬದಿನಲ್ಲಿ ಉದ್ದಕ್ಕೂ ಟೆಂಟ್ ಹಾಕಿ ನಮಗೆ ವಸತಿ ಮಾಡಲಾಗಿತ್ತು. ಬಹಳ ಒಳ್ಳೆಯ ನೆನಪದು. ಯಾಕೆಂದರೆ ಇಡೀ ರಾತ್ರಿ ನಾವು ಬೇರೆ ಬೇರೆ ಹಕ್ಕಿಗಳು ರಾತ್ರಿ ಹೊತ್ತು ಮಾಡುವ ಬೇರೆ ಬೇರೆ ಸದ್ದುಗಳನ್ನು ಕೇಳ್ಬೋದು, ಪ್ರಾಣಿಗಳ ಓಡಾಟದ ಸದ್ದುಗಳನ್ನು ಕೇಳ್ಬೋದು. ಮತ್ತು ಬೆಳಗಿನ ಜಾವ 4 ಗಂಟೆಗೆ ಎಲ್ಲ ಮರಗಳಿಂದ ಆರ್ಕೆಸ್ಟ್ರಾ, ಬೇರೆ ಬೇರೆ ಹಕ್ಕಿಗಳು, ಯಾವ ಹಕ್ಕಿಗಳು ಅಂತಲೇ ಗೊತ್ತಿರಲ್ಲ ನಮಗೆ, ಅಷ್ಟು ಬಗೆಯ ಹಕ್ಕಿ ಕಾಣೋದು. ಬೇಂದ್ರೆ ಪದ್ಯ ಇದೆಯಲ್ಲ, ಹಕ್ಕಿ ಕಾಣ್ತಾ ಇಲ್ಲ ಆದರೆ ಹಾಡು ಕೇಳ್ತಾ ಇದೆ. ಗಿಡಗಂಟೆಯ ಕೊರಳೊಳಗಿಂದ ಹಕ್ಕಿಗಳ ಹಾಡು ಹೊರಟಿತು, ಹಕ್ಕಿಗಳ ಹಾಡು. ಹಾಗೆ ಗಿಡಗಂಟೆಯ ಕೊರಳೊಳಗಿಂದ ಹಕ್ಕಿಗಳ ಹಾಡು ಕೇಳಬೇಕು ಅಂದರೆ ಪುರಪ್ಪೆ ಮನೆಯಲ್ಲಿ ಅಥವಾ ಯಾವುದೇ ಶರಾವತಿ ಕಣಿವೆ, ಯಾವುದೇ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ರಾತ್ರಿ ವಸತಿ ಮಾಡಬೇಕು. ಆ ಪುರಪ್ಪೆ ಮನೆಯ ವಸ್ತಿನಲ್ಲಿ ಬಹಳ ಸಂತೋಷಕರವಾದ್ದೇನು ಅಂದರೆ, ಮಧ್ಯರಾತ್ರಿ ಹಿಮ ಬೀಳಕ್ಕೆ ಶುರು ಆಗುತ್ತೆ. ಆ ಹಿಮ ಎಲ್ಲ ನಮ್ಮ ಟೆಂಟ್ಗಳ ಮೇಲಿದ್ದ ಮರಗಳ ಎಲೆಗಳ ಮೇಲೆ ಬಿದ್ದು ನೀರಾಗಿ ರಾತ್ರೆಲ್ಲ ಟಪ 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 ಟಪ. ಅದು ಇನ್ನೊಂದು ಜೋಗುಳ. ಆ ನದಿ ನೀರು ನಿಂತ ನೀರಾದ್ರಿಂದ ಅದು ಸದ್ದು ಮಾಡ್ತಾ ಇಲ್ಲ, ಆದರೆ ಹಿಮದ ಅಥವಾ ಇಬ್ಬನಿಯ ನೀರು ನಮ್ಮ ಟೆಂಟ್ ಮೇಲೆ ಬಿದ್ದು ಟಪ ಟಪ ಒಂದು ಬಗೆಯಲ್ಲಿ ನಗಾರಿ ಹೊಡೆದ ಹಾಗೆ ಸದ್ದು ಮಾಡ್ತಿರ್ತದೆ. ಅದೊಂದು ಬಹಳ ಒಳ್ಳೆಯ ಅನುಭವ.
ಬೆಳಗ್ಗೆ ಜಾವ ಎದ್ದು ನೋಡಿದರೆ ನೀರಿನ ಮೇಲೆ, ಆ ಕಾಡಿನ ಮೇಲೆ, ಎಲ್ಲದರ ಮೇಲೆ ಮಂಜು ಕವಿಸ್ಕೊಂಡಿರ್ತದೆ. ಆ ಮಂಜನ್ನು ಸೀಳಿ ಸೂರ್ಯ ಬರ್ತಾನೆ. ಹಕ್ಕಿಗಳು ಮತ್ತೆ ನಿಧಾನವಾಗಿ ನಾದವನ್ನು ಕಡಿಮೆ ಮಾಡ್ತವೆ. ಅದರಲ್ಲೂ ಬೆಳಗಿನ ಜಾವನೇ ಹಾಡೋ ಕೆಲವು ಹಕ್ಕಿಗಳಿರ್ತವೆ. ಒಂದು ನೀಲಿ ಬಣ್ಣದ ಹಕ್ಕಿ ಬಹಳ ಕಕ್ಕು ಫ್ಯಾಮಿಲಿಗೆ ಸೇರಿದ್ದದು. ಆ ಹಕ್ಕಿ ಹಾಡನ್ನು ಕೇಳೋಕ್ಕೆ ಬೆಳಗಿನ ಜಾವನೇ ಏಳಬೇಕು. ಅದೊಂದು ನನಗೆ ಆ ರಾತ್ರಿ ನೆನಪಾಗ್ತಾ ಇದೆ. ಇನ್ನೊಂದು ರಾತ್ರಿಯೂ ನೆನಪಾಗ್ತಿದೆ. ಅದು ಯಾವುದೋ ಒಂದು ಗುಡಿಯಲ್ಲಿ ನಮಗೆ ಮಲಗಿಸಿದ್ರು. ಚೆನ್ನಭೈರಾದೇವಿ ಮೆಣಸಿನ ರಾಣಿಯ ಕೋನೂರು ಕೋಟೆ ಹೋಗುವಾಗ ಯಾವುದೋ ನಡುವೆ ಒಂದು ಗುಡಿಯಲ್ಲಿ ಮಲಗಿಸಿದ್ರು. ಬೆಳಗಿನಿಂದ ಜನ ಎಷ್ಟು ದಣದಿರ್ತಾರೆ ಅಂದರೆ ಚಾರಣ ಮಾಡಿ ಆ ಗುಡಿನಲ್ಲಿ ನಾನು ಸಲ ಮಧ್ಯರಾತ್ರಿ ಎದ್ದರೆ ಒಬ್ಬೊಬ್ಬರು ಸಿಂಹಗಳ ಥರ ಆಗಿಬಿಟ್ಟಿದ್ದಾರೆ, ಒಬ್ಬೊಬ್ಬರು ಆರ್ಭಟಿಸ್ತಾ ಇದ್ದಾರೆ, ಎಲ್ಲರೂ ಗೊರಕೆ ಹೊಡೆಯೋರೆ. ಒಂದು ನೂರಾರು ಪ್ರಾಣಿಗಳು ತಮ್ಮ ಸ್ವರಗಳಲ್ಲಿ ಜೋರಾಗಿ ಸದ್ದು ಮಾಡೋ ಒಂದು ಝೂ ಥರ ಇತ್ತು. ಯಾರಿಗೂ ಖಬರಿಲ್ಲ. ಕೆಲವರು ಟ್ಯಾಕ್ಟರ್ ಬಿಡೋ ಸದ್ದು ಮಾಡ್ತಾ ಇದ್ದಾರೆ, ಕೆಲವರು ಹೆಲಿಕಾಪ್ಟರ್ ಸದ್ದು ಮಾಡ್ತಾ ಇದ್ದಾರೆ. ಅಂದರೆ ನಾವು ಒಂದು ಸಲ ಹಕ್ಕಿಗಳ ಈ ನಾದವನ್ನು ಕೇಳಿದ್ವಿ, ಇಲ್ಲಿ ಬರೀ ಗೊರಕೆಗಳ ನಾದ. ಚಾರಣದಲ್ಲಿ ರಾತ್ರಿ ವಸ್ತಿ ಮಾಡಿದಾಗ ಹೀಗೆ ರಾತ್ರಿ ಏನೂ ಕಾಣೋದಿಲ್ಲ ಕಣ್ಣು ಮುಚ್ಕೊಂಡ್ರೆ, ಆದರೆ ನಾದ, ಶಬ್ದ, ನಿಶ್ಶಬ್ದ ಎಷ್ಟಿರ್ತದೆ ಅಂದರೆ ಸಣ್ಣ ಒಂದು ಕೀಟ ಹಾಡೋದು, ಸಣ್ಣ ಹಕ್ಕಿ ಶಬ್ದ, ನದಿಯ ಶಬ್ದ, ನೀರಿನ ಹನಿಯ ಶಬ್ದ, ಅದನ್ನು ಕೂಡ ನಾವು ಅನುಭವಿಸ್ಬೇಕು ಅಂತ ನಂಗೆ ಅನಿಸುತ್ತೆ.
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಒಂದು ರಾತ್ರಿ ಮಾತ್ರ ಬಹಳ ಆತಂಕಮಯವಾದ ರಾತ್ರಿಯನ್ನು ಕಳೆದದ್ದು ನೆನಪಾಗ್ತಿದೆ. ಅದು ಕೊಡಚಾದ್ರಿಗೆ ಬೆಳದಿಂಗಳಲ್ಲಿ ಹತ್ತಬೇಕು ಅಂಥೇಳಿ ನಾವು ಗೆಳೆಯರು ಹತ್ತಿದ ರಾತ್ರಿ. ಆ ತಪ್ಪನ್ನು ನಾವು ಮಾಡಬಾರ್ದಾಗಿತ್ತು, ತಪ್ಪೇ ಅದು. ಯಾಕಂದರೆ ದಾರಿ ತಪ್ಪಿ ನಾವು ಬೇರಾವುದೋ ಕಣಿವೆಗಳಿಗೆ ಹೋಗ್ಬಿಟ್ವಿ. ನಾವು ಮೇಲೆ ಬೆಟ್ಟಕ್ಕೆ ಹತ್ತಕ್ಕೆ ಆಗಲೇ ಇಲ್ಲ, ಕೊಡಚಾದ್ರಿಯ ತುದಿಗೆ. ಮಧ್ಯರಾತ್ರಿ ಆಗಿದೆ, ಬೆಳದಿಂಗಳಿದೆ, ಆದರೆ ದಾರಿ ಕಾಣ್ತಾ ಇಲ್ಲ. ನಮ್ಮ ಕಾಲುಗಳು ಹೆಚ್ಚು ಕಡಿಮೆ ತೊಡೆವರೆಗೂ ಮುಳುಗೋಗಿವೆ, ಯಾಕಂದರೆ ಒಣಗಿದ ಎಲೆಗಳ ಒಳಗಡೆ ಹೋಗ್ತಾ ಇದ್ದೀವಿ. ಆ ಒಣಗಿದ ಎಲೆಗಳ ಮೇಲೇ ಮಲಬಾರ್ ವೈಪರ್, ಈ ಥರದ ಬೇರೆ ಬೇರೆ ಬಗೆಯ ಹಾವುಗಳ ವಾಸಸ್ಥಾನ ಅದು. ಯಾವ ಹಾವಾದರೂ ನಮ್ಮ ಕಾಲಿಗೆ ಕಾಲ್ಗೆಜ್ಜೆಯಾಗಿ ಸುತ್ತಕೊಂಡು ನಮ್ಮನ್ನು ಶಿವನ ಬಳಿ ಕಳಿಸ್ಬೋದಾಗಿತ್ತು ಪರಲೋಕಕ್ಕೆ. ಅದೃಷ್ಟವಶಾತ್ ನಮಗೆ ಯಾವ ಹಾವು ಕಚ್ಚಲಿಲ್ಲ ಅವತ್ತು. ಮತ್ತು ಅದೊಂದು ಅಭಯಾರಣ್ಯ, ಹುಲಿಗಳ ಕಾಡು, ಯಾವುದಾದ್ರೂ ಹುಲಿಯು ಬಂದು ನಮ್ಮನ್ನು ಕಬಳಿಸ್ಬೋದಾಗಿತ್ತು. ಆದರೆ ನಮಗೆ ದಾರಿ ತಪ್ಪಿದ್ವಿ ಅಂತ ಗೊತ್ತಾಯಿತು.
ಕಷ್ಟಪಟ್ಟು ಹಾಗೆ ಹೋಗಿ ಒಂದು ಸಣ್ಣ ದಿಬ್ಬ ಸಿಕ್ತು. ಆ ದಿಬ್ಬದ ಮೇಲೆ ಹುಲ್ಲು ಬೆಳೆದಿತ್ತು. ನೋಡಿದರೆ ಕಾಡು ಕೋಣಗಳು ಸಗಣಿಯನ್ನು ಹಾಕಿ ಹೋಗಿದ್ವು. ಅವು ಬಹುಶಃ ಅವು ಮೇಯುವ ಜಾಗ ಇರಬಹುದು. ರಾತ್ರಿ ಹೊತ್ತು ಅವು ಬಂದು ಮೇಯುವ ಜಾಗ ಇರಬಹುದು. ನಾವು 4-5 ಜನ ಇದ್ವಿ. ಅದರಲ್ಲಿ ಇಬ್ಬರು ಮಲಗೋದು, ಇಬ್ಬರು ಕೋಣಗಳು ಬರದ ಹಾಗೆ ಕಾವಲು ಕಾಯೋದು ಅಂತ ಅಂದ್ಕೊಂಡು ನಿದ್ದೆ ಮಾಡಿದ್ವಿ. ಆದರೆ ನಮಗೂ ನಿದ್ದೆ ಬರಲಿಲ್ಲ. ಆ್ಯಕ್ಚುಲಿ ಕಾವಲು ಕಾಯೋರು ನಮಗಿಂತ ಬೇಗ ಮಲಗಿದ್ರು, ಕೋಣನೂ ಬರಲಿಲ್ಲ. ಸೊ ಅನೇಕ ಸಲ ಆ ಇಡೀ ರಾತ್ರಿ ನಾವು ಬಹಳ ಆತಂಕದಲ್ಲಿ ಕಳೆದ್ವಿ. ಆದರೆ ಬೆಳಿಗ್ಗೆ ಎದ್ದು ಕೊಡಚಾದ್ರಿ ಮೇಲ್ಗಡೆ ಹೋದಾಗ ಇಡೀ ಕೊಡಚಾದ್ರಿ ತುದಿಯಿಂದ ಆಕಾಶಕ್ಕೆ ಹತ್ತಿರ ನಾವು ಇಡೀ ಭೂಮಿನೇ ಕಾಣಲ್ಲ, ಮೋಡಗಳಿಂದ ತುಂಬಿತ್ತು. ಸೊ ಇಡೀ ರಾತ್ರಿ ನಾವು ಪಟ್ಟ ಕಷ್ಟ ಎಲ್ಲ ಮರೆತು ಹೋಗೋ ಹಾಗೆ ಬೆಳಗಿನ ಆ ಸೂರ್ಯೋದಯ, ಸೂರ್ಯ ಆ ಮೋಡಗಳಲ್ಲಿ ಹರಸಾಹಸ ಮಾಡಿ ಮೇಲ್ಗಡೆ ಬರ್ತಾನೆ. ಆ ಥರದ್ದೊಂದು ಅದ್ಭುತವಾದ ದೃಶ್ಯ ನನಗೆ ನೆನಪಾಗ್ತಿದೆ. ಆ ರಾತ್ರಿ ಕೂಡ ನೆನಪಾಗ್ತಾ ಇದೆ. ಆಂಧ್ರ ಪ್ರದೇಶದಲ್ಲಿ ಕರ್ನಾಟಕದ ಬಾರ್ಡರ್ನಲ್ಲಿ ಎಳ್ಳಾರ್ತಿ ದರ್ಗಾ ಇದೆ. ಬಹಳ ಪ್ರಸಿದ್ಧವಾದ ದರ್ಗಾ. ಕರ್ನಾಟಕದಿಂದ ತುಂಬ ಜನ ಅಲ್ಲಿಗೆ ಹೋಗ್ತಾರೆ. ಆಲೂರು ಅದೋನಿ ತಾಲೂಕಲ್ಲಿ ಅದೆಲ್ಲೋ ಬರುತ್ತೆ ಅದು. ಹಗರಿ ನದಿಯ ದಡದಲ್ಲಿದೆ. ಹಗರಿ ನದಿ ಯಾವುದು ಅಂದರೆ ಬಾಬಾ ಬುಡನ್ಗಿರಿಯಿಂದ ಹುಟ್ಟಿ ಆ ಮಾಣಿಕ್ಯಧಾರೆ, ಕಡೂರಿನ ಅಥವಾ ಸಕ್ಕರೆಪಟ್ಟಣದ ದೊಡ್ಡ ಕೆರೆಗಳನ್ನು ತುಂಬಿಸಿ ಅಲ್ಲಿಂದ ಅದು ವೇದಾವತಿ ನದಿಯಾಗಿ ಬಂದು ಮಾರಿಕಣಿವೆ ಡ್ಯಾಮ್ ಹಿರಿಯೂರನ್ನ ದಾಟಿ ಆಮೇಲೆ ಹಗರಿಯಾಗಿ ಬಂದು ಅದು ತುಂಗಭದ್ರೆಯನ್ನು ಕೂಡುತ್ತೆ. ಆ ಹಗರಿ ದಡದಲ್ಲಿದೆ. ಸೊ ನಾವೊಂದು ಆ ಸೂಫಿ ಸೂಫಿಗಳ ಮೇಲಿನ ಅಧ್ಯಯನಕ್ಕಾಗಿ ಅಲ್ಲಿ ಹೋದಾಗ ತುಂಬ ರಾತ್ರಿ ಆಗೋಯಿತು. ಆದರೆ ಕೊನೆ ಬಸ್ ನಮ್ಗೆ ಮಿಸ್ ಆಗೋಯಿತು, ವಾಪಸ್ ಕರ್ನಾಟಕಕ್ಕೆ ಬರೋ ಕೊನೆ ಬಸ್ಸು. ಸೊ ನನ್ನ ಸ್ನೇಹಿತರಿದ್ದರು, ಅವರು ಹೇಳಿದರು, ಅವ್ರು ಆ ಭಾಗದವರೇ, ಅವ್ರು ಹೇಳಿದರು ನಡ್ಕೊಂಡು ಹೋಗೋಣ ನಾವು ಕರ್ನಾಟಕಕ್ಕೆ ಅಂತ. ಅದು ಬಹುಶಃ ಒಂದು 14 ಕಿಲೋಮೀಟ್ರ್ ಇರ್ಬೋದು. ಒಂದು ರಾತ್ರಿ ಹೊತ್ತು, ಬೆಳದಿಂಗಳಿತ್ತು ಅವತ್ತು. ಇಡೀ ರಾತ್ರಿ ನಾವು ಆಲೂರು ತಾಲೂಕಲ್ಲಿ ನಡೆದು ಕರ್ನಾಟಕಕ್ಕೆ ತುಂಬ ಹತ್ತಿರವಾದ ಒಂದು ಹಳ್ಳಿ, ಅಲ್ಲಿಗೆ ನಾವು ಗೂಳ್ಳೆಮ್ ಅಂತ ಹಳ್ಳಿ. ಅದು ಬಳ್ಳಾರಿ ಜಿಲ್ಲೆಯ ಕೊನೆಯ ಹಳ್ಳಿ ಬಸರಕೋಡು, ಅದಾದಮೇಲೆ ಹಗರಿ ನದಿ, ಅದಾದಮೇಲೆ ಗೂಳ್ಳೆಮ್. ಆ ಇಡೀ ರಾತ್ರಿ ಬೆಳದಿಂಗಳಲ್ಲಿ ನಡೆದದ್ದು ಮತ್ತು ಆ ನದಿ ತೀರದಲ್ಲಿ ಮಲಗಿದ್ದು ನೆನಪಾಗ್ತಿದೆ. ಅದು ಕರಡಿಗಳು ಓಡಾಡೋ ಜಾಗ. ನಮ್ಗೆ ಯಾವಾಗಲಾದರೂ ಒಂದು ಕರಡಿ ಬಂದು ನಮ್ಮನ್ನು ಅಪ್ಕೋಬೋದಾಗಿತ್ತು, ಅದೃಷ್ಟವಶಾತ್ ಆಗಲಿಲ್ಲ. ಆದರೆ ಒಂದು ತುಗಲಿ ಮರ ಅಂತ ಒಂದು ಮರ, ಆ ಮರಗಳ ಕಾಡು ಇದ್ದು ಆ ತುಗಲಿ ಕಾಯಿ ಒಣಗಿ ಗಾಳಿಗೆ ಗಗ್ಗರದ ಹಾಗೆ ಶಬ್ದ ಮಾಡ್ತಾಯಿತ್ತು. ಅದು ಒಂಚೂರು ಭೀತಿಯನ್ನು ಕೂಡ ಹುಟ್ಟಿಸ್ತಾ ಇತ್ತು. ಆ ಬೆಳದಿಂಗಳು, ಆ ಗಗ್ಗರದ ಶಬ್ದದ ಕಾಯಿಗಳು ಮಾಡುವ ಗಗ್ಗರದ ಶಬ್ದ ಮತ್ತು ನದಿ, ಆ ನೆನಪು ಕೂಡ ನನಗೆ ಬರ್ತಾ ಇದೆ. ಅದೊಂದು ಬೆಳದಿಂಗಳ ರಾತ್ರಿ. ಅಲ್ಲೊಂದು ನಡುವೆ ಬರುವಾಗ ಒಂದು ಹಳ್ಳಿ ಸಿಕ್ತು ನಮಗೆ. ಆ ಹಳ್ಳಿಯಲ್ಲಿ ಬರುವಾಗ ಮಧ್ಯರಾತ್ರಿ ಆಗಿತ್ತು. ಕನ್ನಡದ ಹಳ್ಳಿ. ಅಲ್ಲಿ ಆ ಹಳ್ಳಿ ಮಲಗಿರಲಿಲ್ಲ, ಎಲ್ಲ ಜಗಳ ಮಾಡ್ತಿದ್ರು. ಏನು ಅದ್ಭುತವಾದ ಕನ್ನಡ ಅಲ್ಲಿ, ಬಹಳ ಒಳ್ಳೆ ಕನ್ನಡವನ್ನು ಆ ಜಗಳದಲ್ಲಿ ನಾನು ಕೇಳಿದ್ದು ಕೂಡ ನನಗೆ ನೆನಪಾಗ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.